ಒಮ್ಮೆ ಒಂದು ಹಳ್ಳಿ ಕಾಡಿನ ಅಂಚಿನಲ್ಲಿ ನೆಲೆಸಿತ್ತು. ಆ ಹಳ್ಳಿಯಲ್ಲಿ ಇಬ್ಬರು ಮನುಷ್ಯರು ವಾಸಿಸುತ್ತಿದ್ದರು. ಒಬ್ಬನ ಹೆಸರು ರಾಮಪ್ಪ. ಆತ ನಿಷ್ಠಾವಂತ, ದುಡಿಯುವ ಸ್ವಭಾವದವನು. ಆತ ಬಡವನಾದರೂ ತನ್ನ ಕೆಲಸವನ್ನು ಸತ್ಯನಿಷ್ಠೆಯಿಂದ ಮಾಡುತ್ತಿದ್ದ. ಮತ್ತೊಬ್ಬನು ಶಿವಪ್ಪ. ಅವನು ಸ್ವಾರ್ಥಿ, ಲೋಭಿ. ಸುಲಭದಲ್ಲಿ ಸಂಪತ್ತು, ಅಧಿಕಾರ, ಐಶ್ವರ್ಯ ಸಿಗಲೆಂದು ಯಾವಾಗಲೂ ಬಯಸುತ್ತಿದ್ದ. ಇಬ್ಬರೂ ಕಟ್ಟಿ ಕಲ್ಲು ಮರ ಕಡಿಯುವ ಕೆಲಸ ಮಾಡಿ ಬದುಕುತ್ತಿದ್ದರು. ಬೆಳಗ್ಗೆ ಕಾಡಿಗೆ ಹೋಗಿ ಮರಗಳನ್ನು ಕಡಿಯುತ್ತಿದ್ದರು. ಸಂಜೆ ಮಾರಾಟ ಮಾಡಿ ಹೊಟ್ಟೆ ತುಂಬಿಸುತ್ತಿದ್ದರು. ರಾಮಪ್ಪನ ಜೀವನಶೈಲಿ. ರಾಮಪ್ಪ ಸರಳ ಬದುಕು ನಡೆಸುತ್ತಿದ್ದ. ಅವನಿಗೆ ದೊಡ್ಡ ಕನಸುಗಳಿರಲಿಲ್ಲ. ಪ್ರಾಮಾಣಿಕವಾಗಿ ದುಡಿದರೆ ಹಸಿವಿನಿಂದ ಸಾಯುವುದಿಲ್ಲ ಎಂಬ ನಂಬಿಕೆಯಿತ್ತು. ಯಾವಾಗಲೂ ಇತರರಿಗೆ ಸಹಾಯ ಮಾಡುವವನಾಗಿದ್ದ. ಹಳ್ಳಿಯವರು ಅವನನ್ನು ಗೌರವದಿಂದ ನೋಡುತ್ತಿದ್ದರು. ಆದರೆ ಶಿವಪ್ಪ ಸಂಪೂರ್ಣ ವಿಭಿನ್ನ. ಅವನು ದುಡಿದರೂ ಮನಸ್ಸಿನಲ್ಲಿ ಯಾವಾಗಲೂ ಲೋಭ, ಅಸಮಾಧಾನ. ನಾನು ಯಾಟೆ ಬಡ, ನನಗೆ ಯಾವಾಗಲೂ ಹೆಚ್ಚು ಸಿಗಬೇಕು, ಸುಲಭದಲ್ಲಿ ಬಂಗಾರ ಸಂಪತ್ತು ದೊರೆಯಬೇಕು ಎಂಬ ಆಲೋಚನೆ ಅವನ ಮನಸ್ಸು ಕವಿಯುತ್ತಿತ್ತು. ಘಟನೆ: ಕುಳಿಗೆ ಕಳೆದು ಹೋಗುವುದು. ಒಂದು ದಿನ ರಾಮಪ್ಪ ಕಾಡಿಗೆ ಹೋಗಿ ಮರವನ್ನು ಕಡಿಯಲು ಆರಂಭಿಸಿದ. ಕಡಿಯುತ್ತಾ ಕಡಿಯುತ್ತಾ ಒಂದು ದೊಡ್ಡ ನದಿಯ ತೀರಕ್ಕೆ ಹೋದ. ಅಲ್ಲಿ ಮರದ ಕೊಂಬೆಗಳನ್ನು ಕಡಿದುಕೊಂಡಾಗ ಅವನ ಕೈಯಿಂದ ಕುಳಿಗೆ ಅಂದರೆ ಆಕ್ಸ್ ಜಾರಿ ನದಿಗೆ ಬಿತ್ತು. ರಾಮಪ್ಪ ತತ್ತರಿಸಿದ. ಅಯ್ಯೋ, ಇದು ನನ್ನ ಬದುಕಿಗೆ ಏಕೈಕ ಸಾಧನ. ಇದಿಲ್ಲದೆ ನಾನು ಕೆಲಸ ಮಾಡಲಾರೆ. ನನ್ನ ಮನೆ ಕುಟುಂಬ ಹಸಿವಿನಿಂದ ಸಾಯುತ್ತವೆ. ಈಗ ನಾನು ಏನು ಮಾಡಲಿ ಎಂದು ದುಃಖದಿಂದ ಅತ್ತನು. ಅವನ ಪ್ರಾಮಾಣಿಕ ಕಣ್ಣೀರು ನೋಡಿ ನದಿಯಲ್ಲಿ ವಾಸಿಸುತ್ತಿದ್ದ ದೇವಿ, ಅಂದರೆ ನದಿ ದೇವತೆ, ಅವನ ಮುಂದೆ ಪ್ರತ್ಯಕ್ಷಳಾದಳು. ಓ ರಾಮಪ್ಪ, ಯಾಕೆ ಕಣ್ಣೀರು ಹಾಕುತ್ತಿದ್ದೀಯಾ ಎಂದು ಕೇಳಿದಳು. ರಾಮಪ್ಪ ತಲೆಬಾಗಿಸಿ ಹೇಳಿದನು, ದೇವಿಯೇ, ನನ್ನ ಕುಳಿಗೆ ಈ ನದಿಗೆ ಬಿದ್ದಿದೆ. ನಾನು ಬಡವನಾದರೂ ಸತ್ಯನಿಷ್ಠನಾಗಿದ್ದೇನೆ. ದಯವಿಟ್ಟು ನನ್ನ ಕುಳಿಗೆ ನನಗೆ ಹಿಂತಿರುಗಿಸು. ದೇವಿ ಸ್ಮಿತ ಮಾಡಿ ನದಿಯೊಳಗೆ ಮುಳುಗಿ ಕೈಯಲ್ಲಿ ಒಂದು ಸುವರ್ಣ ಕುಳಿಗೆಯನ್ನು ತಂದು ರಾಮಪ್ಪನಿಗೆ ತೋರಿಸಿದಳು. ಇದನ್ನು ನೀನು ಕಳೆದುಕೊಂಡೆಯೇ ಎಂದು ಕೇಳಿದಳು. ರಾಮಪ್ಪ ತಕ್ಷಣ ತಲೆಯಾಡಿಸಿ ಹೇಳಿದನು, ಇಲ್ಲ ದೇವಿಯೇ, ಅದು ನನ್ನದಲ್ಲ. ನನ್ನದು ಕಬ್ಬಿಣದಿಂದ ಮಾಡಿದ ಸರಳವಾದದು. ಇದು ಬಂಗಾರದ ಕುಳಿಗೆ. ನಾನು ಇದನ್ನು ತೆಗೆದುಕೊಂಡರೆ ಸುಳ್ಳು ಹೇಳಿದಂತಾಗುತ್ತದೆ.
ದೇವಿ ಮತ್ತೆ ನದಿಗೆ ಮುಳುಗಿ ಬೆಳ್ಳಿ ಕುಳಿಗೆಯನ್ನು ತಂದು ತೋರಿಸಿದಳು. ಇದನ್ನೇ ಕಳೆದುಕೊಂಡೆಯೇ ಎಂದು ಕೇಳಿದಳು. ರಾಮಪ್ಪ ನಾಚಿಕೆಪಟ್ಟು ಹೇಳಿದನು, ಇಲ್ಲ ದೇವಿಯೇ, ಅದು ಕೂಡ ನನ್ನದಲ್ಲ. ನನ್ನದು ಕೇವಲ ಕಬ್ಬಿಣದ ಹಳೆಯ ಕುಳಿಗೆ. ಮೂರನೇ ಬಾರಿ ದೇವಿ ನದಿಗೆ ಮುಳುಗಿ ಕಬ್ಬಿಣದ ಹಳೆಯ ಕುಳಿಗೆಯನ್ನು ತಂದಳು. ಇದು ನಿನ್ನದೇನಾ? ರಾಮಪ್ಪ ಸಂತೋಷದಿಂದ ಹೇಳಿದನು, ಹೌದು ದೇವಿಯೇ, ಇದು ನನ್ನದೇ ಕುಳಿಗೆ. ದೇವಿ ತೃಪ್ತಿಯಿಂದ ಹೇಳಿದರು, ರಾಮಪ್ಪ, ನಿನ್ನ ನಿಷ್ಠೆ ಸತ್ಯವಂತಿಕೆ ನನಗೆ ತುಂಬಾ ಇಷ್ಟವಾಗಿದೆ. ನೀನು ಸುಳ್ಳು ಹೇಳಿಲ್ಲ. ಆದ್ದರಿಂದ ನಾನು ನಿನಗೆ ಈ ಮೂರೂ ಕುಳಿಗೆಗಳನ್ನು, ಅಂದರೆ ಬಂಗಾರ, ಬೆಳ್ಳಿ, ಕಬ್ಬಿಣ ಕೊಡುತ್ತೇನೆ. ನೀನು ಸದಾ ಸುಖಿಯಾಗಿ ಬಾಳು. ಹೀಗೆ ಹೇಳಿ ಮೂರು ಕುಳಿಗೆಗಳನ್ನು ಅವನ ಕೈಯಲ್ಲಿ ಕೊಟ್ಟಳು. ರಾಮಪ್ಪ ಆನಂದದಿಂದ ಹಳ್ಳಿಗೆ ಹಿಂತಿರುಗಿದನು. ಜನರು ಅವನ ಅದೃಷ್ಟ ನೋಡಿ ಸಂತೋಷಪಟ್ಟರು. ಶಿವಪ್ಪನ ಲೋಭ. ಈ ಸುದ್ದಿಯು ಶಿವಪ್ಪನ ಕಿವಿಗೆ ತಲುಪಿತು. ಅಯ್ಯೋ, ರಾಮಪ್ಪನಿಗೆ ಬಂಗಾರದ್ದು ಬೆಳ್ಳಿಯದ್ದು ಕುಳಿಗೆಗಳು ಸಿಕ್ಕಿವೆ. ಅವನು ಎಷ್ಟು ಧನ್ಯ! ನಾನು ಯಾಕೆ ಹಿಂದುಳಿಯಬೇಕು? ನಾನೂ ಇದೇ ತಂತ್ರದಿಂದ ಬಂಗಾರದ ಕುಳಿಗೆ ಪಡೆಯುತ್ತೇನೆ ಎಂದು ಅವನು ಯೋಚಿಸಿದನು. ಮರುದಿನ ಶಿವಪ್ಪ ನದಿಯ ತೀರಕ್ಕೆ ಹೋದ. ತನ್ನ ಕಬ್ಬಿಣದ ಕುಳಿಗೆಯನ್ನು ನದಿಗೆ ತೂರಿ ಹಾಕಿ ಅತ್ತನು. ಅಯ್ಯೋ, ನನ್ನ ಕುಳಿಗೆ ಬಿತ್ತು, ನಾನು ಬಡವನು, ಹೇಗೆ ಬದುಕಲಿ ಎಂದು ನಾಟಕ ಮಾಡಿದನು. ಅವನ ಕೃತಕ ಅಳಿಗೆ ನೋಡಿ ದೇವಿ ಮತ್ತೆ ಪ್ರತ್ಯಕ್ಷಳಾದಳು. ಓ ಶಿವಪ್ಪ, ಯಾಕೆ ಅತ್ತುತ್ತಿದ್ದೀಯಾ? ಶಿವಪ್ಪ ತಕ್ಷಣ ಹೇಳಿದನು, ದೇವಿಯೇ, ನನ್ನ ಕುಳಿಗೆ ನದಿಗೆ ಬಿದ್ದಿದೆ, ದಯವಿಟ್ಟು ತಂದುಕೊಡು. ದೇವಿ ನದಿಗೆ ಮುಳುಗಿ ಸುವರ್ಣ ಕುಳಿಗೆ ತಂದು ತೋರಿಸಿದಳು. ಇದನ್ನು ಕಳೆದುಕೊಂಡೆಯೇ ಎಂದು ಕೇಳಿದಳು. ಶಿವಪ್ಪ ಕಂಡು ಹೊಳೆಯುತ್ತಾ ಸುಳ್ಳಾಗಿ ಹೇಳಿದನು, ಹೌದು ದೇವಿಯೇ, ಅದೇ ನನ್ನ ಕುಳಿಗೆ. ದೇವಿ ಕೋಪದಿಂದ ಹೇಳಿದರು, ಶಿವಪ್ಪ, ಸುಳ್ಳು ಹೇಳುವುದೇ? ಇದು ನಿನ್ನದಲ್ಲ. ನೀನು ಲೋಭಿಯಿಂದ ಸುಳ್ಳು ಹೇಳಿದ್ದೀಯ. ಪ್ರಾಮಾಣಿಕತೆಯಿಲ್ಲದವನಿಗೆ ಬಂಗಾರಕ್ಕೇನು ಅರ್ಹತೆ? ನಿನ್ನ ಕಬ್ಬಿಣದ ಕುಳಿಗೆಗೂ ನೀನು ಅರ್ಹನಲ್ಲ. ಹೀಗೆ ಹೇಳಿ ದೇವಿ ಆತನ ಕಬ್ಬಿಣದ ಕುಳಿಗೆಯನ್ನು ಹಿಂತಿರುಗಿಸಲಿಲ್ಲ. ಪರಿಣಾಮ, ಶಿವಪ್ಪ ಶೂನ್ಯಹಸ್ತನಾಗಿ ಹಳ್ಳಿಗೆ ಹಿಂತಿರುಗಿದನು. ಜನರು ಅವನನ್ನು ನೋಡಿ ಹೇಳಿದರು, ಲೋಭ, ಸುಳ್ಳು ಮನುಷ್ಯನನ್ನು ನಾಶಮಾಡುತ್ತದೆ. ನಿಷ್ಠೆ, ಸತ್ಯವಂತಿಕೆ ಮಾತ್ರ ಶಾಶ್ವತ ಸಂಪತ್ತು. ರಾಮಪ್ಪ ತನ್ನ ನಿಷ್ಠೆಯಿಂದ ಸಂತೋಷದ ಬದುಕನ್ನು ನಡೆಸಿದ. ಶಿವಪ್ಪ ತನ್ನ ಲೋಭದಿಂದ ಪಾಠವನ್ನು ಕಲಿಯಬೇಕಾಯಿತು. ಪಾಠ: ಈ ಕಥೆಯಿಂದ ನಮಗೆ ದೊರೆಯುವ ಪಾಠಗಳು: ಒಂದು. ಸತ್ಯವಂತಿಕೆ ಯಾವಾಗಲೂ ಜಯಿಸುತ್ತದೆ. ಎರಡು. ಲೋಭ, ಸುಳ್ಳು ತಾತ್ಕಾಲಿಕ ಲಾಭ ಕೊಡಬಹುದು, ಆದರೆ ಅಂತಿಮವಾಗಿ ನಾಶಕ್ಕೆ ದಾರಿ ತೋರಿಸುತ್ತದೆ. ಮೂರು. ದೇವರು, ಸಮಾಜ ಮತ್ತು ಪ್ರಕೃತಿ ಎಲ್ಲರೂ ನಿಷ್ಠಾವಂತರಿಗೆ ಬೆಂಬಲ ನೀಡುತ್ತಾರೆ. ನಾಲ್ಕು. ಸ್ವಲ್ಪವಿದ್ದರೂ ಸಂತೋಷದಿಂದ ಬದುಕುವುದು ಮಹತ್ವದ್ದು.
ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.